ಕೇರಳದಲ್ಲಿ ಈಗಲೂ ಅದೇ ಪ್ರೊಸೀಜರ್, ಅದೇ ಫ್ರಂಟ್ ತಲೆ ಬರುತ್ತೆ.
ಹೌದು ಹೌದು. ಆಮೇಲೆ ಫ್ರಂಟ್ ತಲೆ ಅಂದರೆ ನಮ್ಮಲ್ಲೂ ಫ್ರಂಟ್ ತಲೆ ಮೊದಲು ಹಾಕ್ತಿದ್ರು. ಒಂದ್ಸತಿ ಆನೆ ಲಾರಿನೇ ಬೀಳಿಸಿ ಅದು ಹೆಂಗೋ ತಪ್ಪಿಸ್ಕೊಂಡು ಹೋಗಿ ಏನೇನೋ ಆಗಿಬಿಡ್ತು, ಲಾರಿ ಪಲ್ಟಿ ಹೊಡೆದ್ಬಿಡ್ತು. ಆನೆನ ರಿವರ್ಸಿಗೆ ಇದು ಮಾಡಿ ನಿಲ್ಲಿಸಿದಾಗ ಆನೆ ಆ ಕೆಳಗಡೆ ರಸ್ತೆ ಮತ್ತು ಆ ತಗ್ಗೆಲ್ಲ ನೋಡ್ತದಲ್ಲ ಕೆಳಗಡೆ ತಳಭಾಗ, ಅವಾಗ ಕಾಡಾನೆ ಹೆದರ್ತದೆ, ನನ್ನ ಕೈಕಾಲು ಮುರ್ಕೊಂತೀನಿ ಅಂತ. ಹಾಗಾಗಿ ಈಗ ಉಲ್ಟಾನೆ ನಿಲ್ಲಿಸೋದು. ಆಮೇಲೆ ಎಳ್ಕೊಂಡು ಹೋಗ್ತಾ ಇದ್ದೀವಿ, ಏನು ಕಿತಾಪತಿ, ಅಲ್ಲೊಂದು ಕಡೆ ನನ್ನನ್ನೇ ದುರ್ಗುಟ್ಕೊಂಡು ನೋಡ್ತು. ನನಗೆ ಗೊತ್ತಾಯ್ತು ನಂದು ಇದು ಹ್ಯಾಟ್ನ ನೆನ್ಪಿಟ್ಕೊಂಡಿದೆ ಅಂದರೆ, ಯಾಕೆಂದ್ರೆ ನನ್ನ ಹ್ಯಾಟ್ನ ಎರಡು ಮೂರು ಸರಿ ನೋಡಿದೆ, ನನ್ನನ್ನು ನೋಡಿತ್ತು. ಏನಾರ ಆಗಲಿ ಇದ್ರ ಸವಾಸೆಲ್ಲ ದೂರದಲ್ಲಿ ನಿಂತಿದ್ದೆ. ಅಷ್ಟೊತ್ತಿಗೆ ಎಳ್ಕೊ ಬರ್ಬೇಕಾದ್ರೆ ಅಲ್ಲಿ ಯಾರೋ ಬೈಕ್ ನಿಲ್ಸಿದ್ದ, ಒಂದು ಹೋಂಡಾ ಹಂಡ್ರೆಡ್ ಸಿ ಸಿ ತೆಗ್ದು ಒಂದು ಬ್ಯಾಕ್ ಕಿಕ್ ಮಾಡ್ತು, ಅದು ಹಾರಿ ಹೋಯ್ತು ಒಳ್ಳೆ ಫುಟ್ಬಾಲ್ ಹೋದಂಗೆ. ಆಮೇಲೆ ಅಲ್ಲೆಲ್ಲ ಅವಾಗೆಲ್ಲ ಹೇಗೆ ಅಂದರೆ ರಾತ್ರಿ ತಂದು ಕಟ್ಟಾಕಿ ಅಂತಿದ್ದು, ಅಷ್ಟೊತ್ತಿಗೆ ಸಾಯಂಕಾಲ ಆಗ್ತಿತ್ತು. ಬೆಳಿಗ್ಗೆ ಲಾರಿಗೆ ತುಂಬಿಸೋದು ಅದೆಲ್ಲ ಇರ್ತಿತ್ತು, ಅದಕ್ಕೆ ನೀರು ಕೊಡೋದು ಇನ್ನೇನೋ ಇತ್ತು, ಬೇರೆ ತಿಂತಿರ್ಲಿಲ್ಲ. ಇಲ್ಲ ಬೆಲ್ಲ ಗಿಲ್ಲ ಒಂದೊಂದ್ಸತಿ ಕಾಡಾನೆಗಳು ಬೆಲ್ಲ ಕೊಟ್ಟರು ತಿಂತಿದ್ದು, ಇದು ಬೆಲ್ಲ ತಿಂತು ಬೆಲ್ಲ ಎಸ್ದಾಗ. ಆಮೇಲೆ ಜೊತೆಗೆ ಈ ಇಂಜೆಕ್ಷನ್ ಇದಿರ್ತದಲ್ಲ, ಪವರ್ ಇರ್ತದಲ್ಲ, ತುಕ್ಕಡಿಸ್ತಾ ನಿಂತಿರ್ತಿತ್ತು. ಆಮೇಲೆ ನೆಕ್ಸ್ಟ್ ಡೇ ಮಾರನೇ ದಿವಸ ಆನೆಗೆ ಒಂದು ಎಲ್ಲ ಒಂದು ಅಲ್ಲೇ ಒಂದು ಇಳಿಜಾರು ಅಲ್ಲಿ ಸ್ವಲ್ಪ ಅಗ್ದು ಎಲ್ಲ ಮಾಡಿ ಎಲ್ಲ ಆಯಿತು. ಏನು ಮಾಡಿದರೂ ಅಭಿಮನ್ಯಿಗೆ ದೂಕಕ್ಕಾಗ್ತಾ ಇಲ್ಲ ಇದನ್ನ. ಇದು ಭಯಂಕರ ಸ್ಟ್ರಾಂಗ್ ಬೇರೆ ಇತ್ತಲ್ಲ, ಜೊತೆಗೆ ಅವಾಗೆಲ್ಲ ಆನೆಗಳು ಅದೇ ನಾವು ಲಾರಿ ಒಳಗೆ ದೂಕ್ತಿದ್ವಲ್ಲ, ಅವಾಗ ಆನೆಗಳು ಭಾರಿ ಬುದ್ಧಿವಂತ ಆನೆಗಳು, ಹಿಂಭಾಗದ ಕಾಲುಗಳ ಮೇಲೆ ಫುಲ್ ವೆಯ್ಟ್ ಕೊಟ್ಕೊಂಡು ನಿಂತ್ಬಿಡ್ತಿದ್ವು. ಏನು ದೂಕಿದ್ರು ಆಗ್ತಿರ್ಲಿಲ್ಲ. ಆಯ್ತು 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 ಆಯ್ತು. ಬೆಳಗ್ಗೆ ಒಂದು ಒಂಬತ್ತು ಗಂಟೆಯಿಂದ ಹನ್ನೊಂದು ಹನ್ನೆರಡು ಗಂಟೆ ಆದರೂ ಆನೆ ಹತ್ಸಕ್ಕಾಗಲಿಲ್ಲ. ಆಮೇಲೆ ನಾನೊಂದು ಐಡಿಯಾ ಮಾಡಿದೆ. ನನ್ನ ಜೀಪಲ್ಲಿ ವಿಂಚ್ ಇತ್ತು, ವಿಂಚ್ ಅಂತ ಇರ್ತದೆ ನಮ್ಮ ಜೀಪ್ಗಳಿಗೆ, ನಮ್ಮ ಆಫ್ ರೋಡ್ ಜೀಪ್ಗಳಿಗೆ ವಿಂಚ್ ಅಂತ ಒಂದು ಇದರಲ್ಲಿ ಬ್ಯಾಟ್ರಿಯಲ್ಲಿ ಓಡೋ ಅಂಥದ್ದು ಒಂದು, ಅದರಲ್ಲೊಂದು ಮೋಟ್ರ್ ಇರುತ್ತೆ, ಅದಕ್ಕೆ ಒಂದು ಕೇಬಲ್ ಹಾಕಿರ್ತೀವಿ ನಾವು. ನಮ್ಮ ಗಾಡಿಗಳೆಲ್ಲರ ಬಿದ್ದೋದ್ರೆ, ಇಲ್ಲ ನಮ್ಮ ಗಾಡಿಗಳು ಸಿಕ್ಕಾಕೆಂದ್ರೆ, ಇಲ್ಲ ಇನ್ನೊಂದು ಗಾಡಿ ಕೆಸರೊಳಗೆ ಸಿಕ್ಕಾಕೆಂದ್ರೆ ಆ ಕೇಬಲ್ನ ತಗೊಂಡೋಗಿ ಇದು ಮಾಡಿ, ಅದರಲ್ಲಿ ಗೇರೆಲ್ಲ ಇದೆ, ಗೇರ್ ಇದು ಮಾಡಿ ಅದೊಂದು ಸ್ವಿಚ್ ಹಾಕಿದರೆ ಆ ಕೇಬಲ್ ಸುತ್ಕೊಂಡಾಗ ಎಳೆಯುತ್ತೆ. ಅದು ಎರಡು ನಾಲ್ಕು ಟನ್ನು ಆರು ಟನ್ನು ಎಲ್ಲ ಕೆಪಾಸಿಟಿ ಇರ್ತವೆ. ಈಗ ನಮ್ಮಲ್ಲೆಲ್ಲ ಈಗ ಅದನ್ನೇ ಟಿಂಬರ್ನ ಎಳೆಯೋಕ್ಕೆ ಉಪಯೋಗಿಸ್ತಾ ಇದ್ದಾರೆ. ಈಗ ನನ್ನ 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 ಗಾಡಿಯಲ್ಲೂ ಇದೆ. ಸಾಮಾನ್ಯಕ್ಕೆ ಆಫ್ ರೋಡು ಇವ್ರ ಹತ್ರ ಎಲ್ಲರ ಹತ್ರ ಇದೆ, ಅದೇನು ಈಗೆಲ್ಲ ಮಾಮೂಲಿ ಆಗೋಗಿದೆ. ಅದೇ ಹದಿನೈದು ವರ್ಷದಿಂದ ವಿಂಚ್ ಅಂದ್ರೆ ಎಂಥದ್ದು ಅಂತ ಗೊತ್ತಿರಲಿಲ್ಲ, ಜನ ಎಲ್ಲ ವಿಚಿತ್ರ ನೋಡ್ತಿದ್ರು. ನಾನು ಆಮೇಲೆ ಒಂದು ಕುತ್ಕೊಂಡು ಐಡಿಯಾ ಮಾಡಿದೆ.
ಕೈಸರ್ನ ನೀವು ಆಗ್ಲೇ ತರಿಸ್ಬಿಟ್ಟಿದ್ರಾ?
ಇದ್ರಾ?
ಅವಾಗಲೇ ಇತ್ತು ನನ್ನ ಹತ್ರ.
ಹಾಂ ಹಾಂ.
ಇದೊಂದು ಹತ್ತು ವರ್ಷದ ಹಿಂದಿನ ಕತೆ.
ಹ್ಞೂ
ಆವಾಗಲೇ ಇತ್ತು ನನ್ನ ಹತ್ರ ಗಾಡಿ. ನನ್ನ ಹತ್ರ ಹದಿನೈದು ವರ್ಷದ ಹಿಂದೆಕ್ಕಿಂತ ಜಾಸ್ತಿ ನನ್ನ ಹತ್ರ ಆ ಗಾಡಿ ಇದೆ. ನಾನು ವಿಂಚ್ ಒಂದು ನನ್ನ ಫ್ರೆಂಡ್ ಒಬ್ಬರು, ಅವಾಗೆಲ್ಲ ಇಂಡಿಯಾದಲ್ಲಿ ಸಿಗ್ತಿರ್ಲಿಲ್ಲ, ದುಬಾಯಿಂದ ತಂದು ಕೊಟ್ಟಿದ್ರು ನನಗೆ.
ಹ್ಞೂ
ಇಲ್ಲಿ ಮಾರ್ಕೆಟ್ ಇರಲಿಲ್ಲ, ಇಲ್ಲಿ ಸಿಕ್ಕೋದು ಕಷ್ಟ ಇತ್ತು. ಇಮ್ ಆಮೇಲೆ ನಾನು ಆಮೇಲೆ ಅಲ್ಲಿ ನಮ್ಮ ನಾವು ಆ ಭಾಗದ ಉಸ್ತುವಾರಿ ಅವರು ಇವರು, ಆಮೇಲೆ ನಮ್ಮ ಮಾವತರಿಗೆಲ್ಲ ಒಂದು ಹೇಳಿದೆ. ಅದಕ್ಕಿಂತ ಮೊದಲು ಏನಾಗಿತ್ತು ಅಂದರೆ, ಆ ಆ ಆನೆದು ಕೊರೆಯ ಸಾಮಾನ್ಯಕ್ಕೆ ಅವಾಗೆಲ್ಲ ಕೊರೆ ಇಷ್ಟುದ್ದ ಕತ್ತರಿಸಿಬಿಡ್ತಿದ್ದು ಸಾಕಿದ ಕಾಡಾನೆದ, ಯಾಕೆಂದ್ರೆ ನಮ್ಮ ಆನೆ ಹೊಡಿತದೆ ಅಂತ.
ಹ್ಞೂ ಹ್ಞೂ
ಆಗಲೇ ನಮ್ಮ Abhimanyu ಹೊಡೆದು ಅದಕ್ಕೆ ಮುಖ ಎಲ್ಲ ಗಾಯ ಆಗಿತ್ತು, ಅದು ಹೊಡೆದು Abhimanyu ಗಾಯ ಆಗಿತ್ತು, ತುಂಬ ಗಾಯ ಆಗ್ತಿತ್ತು ಆ ಸಮಯದಲ್ಲಿ. ಕೆಲವು ಆನೆಗಳು ಬದುಕೋದೇ ಕಷ್ಟ ಆಗ್ತಿತ್ತು. ಕೊರೆ ಮುಖ ಎಲ್ಲ ಇಷ್ಟು ದಪ್ಪ ಊದಿ ಮುಖಕ್ಕೆ ತುಂಬ ಗಾಯ ಆಗಿರ್ತಿತ್ತು. ಆಮೇಲೆ ನಾನೊಂದು ಐಡಿಯಾ ಹೇಳಿದೆ. ನಾನು ಜೀಪಿಂದ ಮುಂದ್ಗಡೆ ಅಲ್ಲ, ಲಾರಿಯಿಂದ ಮುಂದೆ ನನ್ನ ಜೀಪ್ ನಿಲ್ಲಿಸಿ ಅದಕ್ಕೆ ಟೈರಿಗೆಲ್ಲ ಅಷ್ಟು ದಪ್ಪ ಕಲ್ಲೆಲ್ಲ ಕೊಟ್ಟು, ಆಮೇಲೆ ನಾನು ಅದರದ್ದು ಕೇಬಲ್ ಬಿಚ್ಚಿ ಆ ಹಿಂಭಾಗದ ಕಾಲಿಗೆ ಒಂದು ಕಾಲಿಗೆ ಹಗ್ಗ ಕಟ್ಟಿದ್ರಲ್ಲ, ಹಗ್ಗ ಕಟ್ಟಿರ್ತಾರಲ್ಲ, ಈಗ ಹಿಂಭಾಗದ ಕಾಲಿಗೆ ಹಗ್ಗ ಕಟ್ಟಿದಾಗ ಆನೆ ಈಗ ನಮ್ಮ Abhimanyu ಹಿಂಗೆ ತೆಗೆದು ತೆಳ್ಳಿದಂಗು ಅರ್ಧ ಅಡಿ ಒಂದು ಅಡಿ ಹೋದು ಹಿಂದಕ್ಕೆ ಹೋದ ಕೂಡಲೇ ಅಲ್ಲಿ ಹಗ್ಗ ಬಿಗಿ ಮಾಡ್ತಾರೆ, ಮತ್ತೆ ಮುಂದಕ್ಕೆ ಹೋಗ್ದಂಗೆ.
ಹ್ಞೂ ಹ್ಞೂ ಹೌದು.
ಈಗಲೂ ಅದು ಮಾಡ್ತಾರೆ.
ಹ್ಞೂ.
ಆದರೆ ಈಗ ನೀಲ್ ಎತ್ತಿ ಇಟ್ಟ ಮೇಲೆ ಅಲ್ಲಿ ಕೆಳಗಿಂದ ಎಳೆದು ಬಂದ್ ಮಾಡ್ತಾರೆ. ಮೊದ್ಲು ಹಂಗಲ್ಲ, ಈ ಕಡೆ ಒಂದು ಇಪ್ಪತ್ತು ಜನ, ಈ ಕಡೆ ಇಪ್ಪತ್ತು ಜನ, ಅಲ್ಲಿ ಲೋಕಲ್ ಅನ್ನೆಲ್ಲ ದಮ್ಮಾಯಿ ಗುಡ್ಡಕ್ಕೆ ಹಾಕಿ ಕರಿಯೋದು, ಫಾರೆಸ್ಟ್ಗಳು ಕಡಿಮೆ.
ಅವಾಗ ಇ ಟಿ ಎಫ್ ಟೀಮ್ ಇರ್ಲಿಲ್ವಾ?
ಆವಾಗ ಇ ಟಿ ಎಫ್ ಅನ್ನೋದು ಕಲ್ಪನೆನೇ ಇರಲಿಲ್ಲ, ಆರ್ ಆರ್ ಟಿ ಅನ್ನೋದು ಯಾರು ಇರಲಿಲ್ಲ. ಇದ್ದರೆ ಒಂದು ನಾಲ್ಕೈದು ಜನ ಫಾರೆಸ್ಟ್ಗಳು, ಒಂದು ಹತ್ತು ಜನ, ಅದರಲ್ಲೂ ಅವರಿಗೆಲ್ಲ ಐವತ್ತೈದು ವರ್ಷ ಎಲ್ಲ ಆಗಿ ಇಷ್ಟದಪ್ಪ ಹೊಟ್ಟೆ ಎಲ್ಲ ಬಿಟ್ಕೊಂಡು ಅವರಿಗೂ ಕೈಯೆಲ್ಲ ಆಗ್ತಿರ್ಲಿಲ್ಲ. ಆಮೇಲೆ ಹಳ್ಳಿಯರ್ನೆಲ್ಲ ದಮೆ ಗುಡ್ಡೆ ಹಾಕಿ ಕರೆದು ಎಳೀರಿ ಅಂತ ಲಾರಿನ ಹಿಂಗೆ ಹಿಡಿದು ಎಳೆಯೋದು. ಅದ್ರ ಒಳಗೊಂದು ಎರಡು ಜನ ಆನೆ ಹಿಂಗೆ ಹಿಂಗೆ Abhimanyu ಬಂದು ಗುದ್ದಿದ ಕೂಡಲೇ ಈ ಕಾಡಾನೆ ಒಂದ್ ಸ್ವಲ್ಪ ಹಿಂಗೆ ಅಂದ ಕೂಡಲೇ ಇಲ್ಲಿ ಕಡೆ ಟೈಟ್ ಮಾಡಿಬಿಡೋದು. ಆ ರೀತಿ ಅದು ಅದು ಆ- ಆ ಕಾಲದ್ದು ಮೆಥಡ್. ಅದು ಅದು ಈಗೆಲ್ಲ ಹೋಲ್ಸಿದ್ರೆ ಅಲ್ಲ, ಅದು ಅದು ಆ ಕಾಲದಲ್ಲಿ ಅದು ಕರೆಕ್ಟ್ ಇತ್ತು, ಇರಲಿ. ಆಮೇಲೆ ಆ- ಆ ಹಗ್ಗ ಇತ್ತಲ್ಲ, ಆ ನಮ್ಮ ನಾಗರಹೊಳೆ ಕಾಡಿಂದ, ಬಂಡೀಪುರ ಕಾಡಿಂದ ಒಂದು ವಿಶಿಷ್ಟವಾದ ಒಂದು ಬಳ್ಳಿನ ಮ್, ನಮ್ಮ ಅಲ್ಲಿ ಮಾವತರುಗಳು ಕಡಿದು ತಂದು ಅದನ್ನೆಲ್ಲ ಬಡಿದು ಅದರದ್ದು ಸಿಪ್ಪೆ ಎಲ್ಲ ತೆಗೆದು ನೇಯ್ದು ತರೋದದು.
ಹ್ಞೂ ಹ್ಞೂ.
ಅದು ಸೆಣಬೇನಲ್ಲ.
ದಸರಾಗೂ ಅದೇ ಥರ ಅಲ್ಲ ಉಪಯೋಗಿಸೋದು?
ಹೌದು. ಆಮೇಲೆ ಆ ಹಗ್ಗಕ್ಕೆ ನನ್ನ ಕೇಬಲ್ನ ಒಂದು ಉದ್ದ ಕೇಬಲ್ ಬಿಟ್ಟು ಅದನ್ನ ಟೈಟ್ ಮಾಡಿ ನಾನು ಇವರಿಗೆಲ್ಲ ಹೇಳಿದೆ, ನಮ್ಮ ಸಣ್ಣಪ್ಪನ ಏನ ಅವರಿಗೆ ಅವರಿಗೆ ಎಲ್ಲರಿಗೂ, ನಾನು ವಿಂಚ್ ಹಾಕಿದ ಕೂಡಲೇ ಅದ್ರ ಹಿಂದ್ಗಡೆ ಕಾಲು ಹೀಗಿದೆಯಲ್ಲ, ನಾಲ್ಕು ಕಾಲು, ಹಿಂಭಾಗದ ಕಾಲು ಹೀಗಾಗುತ್ತೆ. ಇದು ಎರಡರಿಂದ ಮೂರು ಟನ್ ಕೆಪಾಸಿಟಿ ಇರೋ ವಿಂಚಿದು. ಕಾಲು ಒಂದು ಹಿಂಗೆ ಹಿಂಗಾಗಿ ಮೂರೇ ಕಾಲದಲ್ಲಿ ನಿಂತು ನಿಲ್ಲುತ್ತೆ ಆನೆ, ಆವಾಗ ನೀವು ಹೊಡೀರಿ ಅಂತ. ವಿಂಚ್ ಹಾಕಿ ನಾವು ಇಲ್ಲೊಂದು ಅದರಲ್ಲಿ ಒಂದು ಸ್ವಿಚ್ ಇರ್ತದೆ, ಸ್ವಿಚ್ ಹಾಕಿ ಕೂಡಲೇ ಇದು ಸುತ್ಕೊಳಕ್ಕೆ ಶುರುವಾಯಿತು. ಕಾಡಾನೆ ಕಾಲು ಒಂದು ಕಾಲು ಹೀಗಾಯ್ತು, ಮೂರೇ ಕಾಲಲ್ಲಿ ನಿಂತು.
ಹ್ಮ್
ಅವಾಗ Abhimanyu ತೆಗೆದು ಗುದ್ದಿದ ಕೂಡಲೇ ಈ ಅರಸೆಕೆ ಅರಸೀಕೆರೆ ಈ ಆನೆ ಲಾರಿ ಒಳಗೆ ಹೋಯ್ತು, ಒಂದೇ ಏಟು.
ಹ್ಮ್ ಒಂದೇ ಇಟ್ಟು. ಹ್ಮ್
ಆಮೇಲೆ ಎಲ್ಲ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟು ನಮ್ಮ ಇವರಿಗೆ ಎಲ್ಲ ಖುಷಿ ಆಯಿತು. ಇದು ಬಹುಶಃ ಇಂಡಿಯಾದಲ್ಲಿ ಕರ್ನಾಟಕದಲ್ಲಿ ಇದೇ ಫಸ್ಟ್, ಇದೇ ಲಾಸ್ಟೇನಾ ನಾವು ವಿಂಚಲ್ಲಿ ಇದು ಮಾಡಿದ್ದು.
ಹ್ಮ್ ಹ್ಮ್
ಆಮೇಲೆ ಅದೆಲ್ಲ ಆಯಿತು. ಆ ಆನೆನ ಇದಕ್ಕೆ ಬಿಟ್ಟು ಬರೋದು ಅಂತಾಯಿತು, ಗೋಪಿನಾಥ್ಪುರಂ ಅದೇ ವೀರಪ್ಪನ ಏರಿಯಾಕ್ಕೆ ಬಿಡೋದು ಅಂತ ಆಯಿತು, ಸತ್ಯಮಂಗಳ ಸೈಡ್.
ಸತ್ಯಮಂಗಲ ಸೈಡ್.
ಅಲ್ಲೆಲ್ಲ ಒಳಗೆ ಕಾಡು ಕಡ್ದು ತಾಂದೋಗಿ ಬಿಟ್ಟು ಬಂದರು. ಬಿಟ್ಟು ಬಂದಿದ್ದೇ ತಪ್ಪಾಯಿತು. ಮುಂದೆ ಆದ ಅನಾಹುತಗಳು, ಮುಂದೆ ಆದ ಸುಮಾರು ದುರಂತಗಳಿಗೆ ಅವತ್ತು ಒಂದು ತಪ್ಪು ನಿರ್ಧಾರ ತಗೊಂಡಿದ್ದೇ ತಪ್ಪಾಯಿತು. ಅದಾಗಿ ಒಂದು ಏ ತಗೊಂಡೋಗಿ ಬಿಟ್ಟು ಬಂದರು. ಅದಾಗಿ ಒಂದು ಎರಡು ಮೂರು ತಿಂಗಳು ನಾಲ್ಕು ತಿಂಗಳ ಮೇಲೆ ಮತ್ತೆ ಆ ಭಾಗದಲ್ಲಿ, ಆ ಸಾವನದುರ್ಗ ಆ ಭಾಗದಲ್ಲಿ ಒಂದು ಆನೆ ಮನುಷ್ಯರನ್ನು ಸಾಯಿಸಕ್ಕೆ ಶುರು ಮಾಡ್ತು. ರೈತರುಗಳನ್ನ ಪಾಪದನ್ನ ಸಾಯಿಸಿದ್ರೆ ಸರ್ಕಾರಕ್ಕೆ ಲೆಕ್ಕಕ್ಕೆ ಬರಕ್ಕಿಲ್ಲ, ಡಾಕ್ಟರ್ಗಳನ್ನ ಒಬ್ಬನ ಡಾಕ್ಟರ್ ಸಾಯಿಸಿಬಿಡ್ತು. ಅವಾಗ ಲೆಕ್ಕಕ್ಕೆ ಬಂತು, ಓ ಈ ಆನೆ ಹಿಡಿಬೇಕು ಅಂತ. ಸಾವನದುರ್ಗ ಕಾಡು, ತುಮಕೂರು ಹತ್ರ ಭಾಗದಲ್ಲಿ ಸಾವನದುರ್ಗ ಕಾಡು ಭಾರಿ ಆನೆದೇ, ಅದು ಲಕ್ಷಾಂತರ ವರ್ಷದಿಂದ ಅದು ಆನೆದೇ ವಾಸಸ್ಥಾನ ಅದು. ಆಮೇಲೆ ಏನಾಯಿತು, ನಾನು ಹೋಗಲಿಲ್ಲ. ಅಲ್ಲೊಬ್ಳು ಯಾರೋ ಲೇಡಿ ಆರ್ ಎಫ್ ವೆಂಕಟೇಶಣ್ಣ ಹೋದರು. ಒಂದು ಹಿಂಗೆ ಬಂಡೆ ಬಂಡೆ ಆ ಕಡೆ ಆನೆ ನಿಂತಿದೆ ಅಂತ ಇವ್ರಿಗೆ ಗೊತ್ತು. ಇವ್ರೇನು ಮಾಡಿದ್ರು, ಆ ಕಡೆ ಹಂಗೆ ಇಳಿಜಾರಿದೆ ಅಂತ ಗೊತ್ತಿಲ್ಲ. ಇವ್ರು ಹೋಗಿ ಸ್ಪೀಡಲ್ಲಿ ಹೋಗಿ ಹತ್ತಿ ಕೂಡಲೇ ಆನೆ ಬಂಡೆಗೆ ಹೋದ್ರಂತೆ, ಆನೆ ನಿಂತು ಬಿಟ್ಟಿದೆ. ಆನೆ ಯಾ ಆನೆ? ಇದೇ ಆನೆ. ಏನು ಅರಸೀಕೆರೆಯಲ್ಲಿ ಹನ್ನೊಂದು ಜನ ಸಾಯಿಸಿತ್ತು ಅರಸೀಕೆರೆ ಸುತ್ತಮುತ್ತ, ಆ ಕೋರೆ ಮೇಲೆ ಕೆಳಗಿಂದ ಆನೆ ಅದೇ. ಇವ್ರು ಹೇಗೋ ಅಲ್ಲಿಂದ ತಪ್ಪಿಸ್ಕೊಂಡು ಓಡ್ಬಂದು ಆರ್ ಎಫ್ಗೆ ಹೇಳಿರ. ಆ ಅಮ್ಮ ಪಾಪ ಅದಕ್ಕೆ ಅನುಭವ ಇಲ್ಲ, ಜೊತೆಗೆ ಅಲ್ಲಿ ಡಿ ಎಫ್ ಏನು ನಮ್ಗೆ ಯಾಕೆ ರಿಸ್ಕ್ ಅಂತ ಹೇಳಿ ಅದ್ರ ಪಕ್ಕ ಇದ್ದಿದ್ದು ಆ ಚಿಕ್ಕಾನೆ ಹಿಡೀರಿ ಅಂದ್ರಂತೆ. ಹೊಡೆದ್ರು ಅದನ್ನ, ಒಂದು ಲೆಕ್ಕಕ್ಕೆ ಜಮಾ ಮಾಡಿದ್ರು ಅಷ್ಟೇ. ಮತ್ತೆ ಆನೆ ತಪ್ಪಿಸ್ಕೆ ಹೋಯ್ತು.
ಈಗಲೂ ಇದೆ ಆನೆ. ಹ್ಮ್
ಈಗಲೂ ನಾನು ಈ ವಿಚಾರ ಇನ್ನೊಂದು ಯಾವುದೋ ಒಂದು ಯೂಟ್ಯೂಬರ್ ಹತ್ರ ಮಾತಾಡಿದಾಗ ತಮಿಳ್ನಾಡು ಬಾರ್ಡ್ರಿಂದ ಒಬ್ಬ ಫೋನ್ ಮಾಡಿದ್ನಂತೆ, ಸುಮಾರು ಕಾಡಾನೆ ಸಾಯಿಸಿದೆ, ಇಲ್ಲೂ ಸುಮಾರು ಹತ್ತು ಇಪ್ಪತ್ತು ಆನೆ ಸಾಯಿಸಿದೆ, ಆ ಆನೆ ಇನ್ನೂ ಇದೆ ಅಂತ. ನನಗೆ ಇತ್ತೀಚೆಗೆ ಒಂದು ಫೋಟೋ ಬಂದು ಸಿಕ್ತು, ಹೊಸೂರು ಹತ್ರ ಯಾವುದೋ ಒಂದು ಕೆರೆಯಲ್ಲಿ ಈಜು ಹೊಡಿತಾ ಇದ್ದಿದ್ದು. ನಾನು ಹೇಳಿದ್ನಲ್ಲ ಈಗ ಹಿಂದೆ ಹೇಳಲಿಲ್ವಾ, ಆ ಆನೆಗೆ ನೀರಲ್ಲಿ ಭಾರಿ ಇಷ್ಟ ಅಂತ. ಕೆರೆ ಒಳಗಿದ್ದಿದ್ದು ಫೋಟೋ ತೆಗೆದು ಯಾವನ ಕಳಿಸಿದ್ದು ಫೋಟೋ ನನಗೆ ಯಾವುದ್ರಲ್ಲೋ ಸಿಕ್ತು. ಆದರೆ ಈಗ ಒಂದು ಹತ್ತು ವರ್ಷಕ್ಕೆ ಅದರ ಆ ಕ್ವಾರೆಗಳು ಉದ್ದ ಬೆಳೆದಿದೆ, ಒಂದು ಇಷ್ಟಿಷ್ಟು ಉದ್ದ ಬಂದವೆ. ಅದೇ ಆನೆ, ಅದೇ ಆನೆ ಅದರ ಮುಖದಲ್ಲಿ ಒಂಥರ ದೆವ್ವದ ಕಳೆ ಇತ್ತು. ಆನೆಗಳ ಮುಖದಲ್ಲಿ ಒಂದು ಕಳೆ ಇರ್ತದೆ, ಆದರೆ ಈ ಆನೆ ಮುಖದಲ್ಲಿ ಒಂಥರ ದೈತ್ಯ ಕಳೆ, ಒಳ್ಳೆ ಒಂಥರ ಪಿಚಾಚಿ ಕಳೆ ಇರ್ತ ಇತ್ತು ಅದರಲ್ಲಿ. ಅದೇ ಆನೆ ಈಗಲೂ ಸಾಯಿಸ್ತಾ ಇದೆ, ಅದನ್ನ ಈಗಲೂ ಹಿಡ್ದಿಲ್ಲ. ಇಷ್ಟು ಅದು ನಾವು ನಾಗಪುರಿ ಫಾರೆಸ್ಟ್, ನಾಗಪುರಿ ಕಾಡು ಆ ಸುತ್ತಮುತ್ತ ನಮ್ಮ ಅವತ್ತು ಆ ಪಾಪ ಆ ಹುಡುಗ ಹುಡುಗನ್ನು ಸಾಯಿಸ್ತು, ಒಬ್ಬ ರೇಂಜರ್ ಮಗನ್ನು. ಅದು ಈ ಅರಸೀಕೆರೆಯಲ್ಲಿ ನಾವು ಹಿಡಿದ ಆನೆ ಕತೆ ಇದು.
ಅದು ಎಷ್ಟು ದಿನ ಪ್ರೊಸೆಸ್ ಆಯಿತು? ಮೂರು ದಿನ ಆಯಿತಾ ಅರಸೀಕೆರೆಯಲ್ಲಿ ಕ್ಯಾಂಪ್ ಮಾಡಿ?
ಅವರು ಒಂದೆರಡು ದಿವಸ ಮೊದಲೇ ಹೋಗಿದ್ರು, ನಾನು ಒಂದು ದಿವಸ ಮತ್ತೆ ಹೋದೆ.
ಹಾಂ ಹಾಂ.
ನಾನು ಹೋಗಿ ನೆಕ್ಸ್ಟ್ ಡೇ ಆಗಲಿಲ್ಲ, ಅದ್ರ ನೆಕ್ಸ್ಟ್ ಡೇ ಅಲ್ಲಿ ಸಿಕ್ಬಿತ್ತು. ಅದು ಹೋಗಿ ತಿಪ್ಟೂರ್ ಬಾರ್ಡ್ರಲ್ಲಿ ಇತ್ತು.